ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಸಿಲ್ವರ್ ಜ್ಯುವೆಲ್ರಿಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಹಾಗೆಯೇ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಒಬ್ಬರು ಕಸ್ಟಮರ್ ಜೊತೆ ಕಿರಿಕಾಯಿತು ಅಂತ ಅಂದ್ಬಿಟ್ಟು, ಅದು ಏನು ಅಂತ ಈ ವಿಡಿಯೋದಲ್ಲೇ ಹೇಳ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಪ್ಲೀಸ್. ನಾನು ತೋರಿಸೋ ಜ್ಯುವೆಲ್ರಿ ಎಲ್ಲ ninety two point five purity ಇರೋ silver jewellery ಆಗಿರುತ್ತೆ. ಇದೆಲ್ಲ ಸಿಲ್ವರಿಗೆ ಗೋಲ್ಡ್ ಪಾಲಿಶ್ನ ಮಾಡಿರ್ತಾರೆ. ಹಾಗೆಯೇ ಇದೆಲ್ಲ ನೀವು up to two three years, four years, five ಇಯರ್ಸ್ವರೆಗೂ use ಮಾಡ್ಬೋದು ಆರಾಮಾಗಿ. ಒಕೇಶನಲ್ ಯೂಸ್ ಮಾಡಬೇಕಷ್ಟೆ, ಬಟ್ ನೀರು ಹಾಕಬಾರ್ದು. ಮತ್ತು ಪರ್ಫ್ಯೂಮ್ ಸ್ಪ್ರೇ ಮಾಡಬೇಕಾದ್ರೆ ಅದ್ರ ಮೇಲೆ ಬಿದ್ದರೆ ಪಾಲಿಶ್ ಹೋಗುತ್ತೆ. ಮತ್ತೆ ನೀವು ಮತ್ತೆ ರೀಪಾಲಿಶ್ ಮಾಡಿಸ್ಬೇಕು. ಪಾಲಿಶ್ ಹೋಯಿತು ಅಂತ ಅಂದ್ರೂ ನೀವು ಎಲ್ಲ ಗೋಲ್ಡ್ ಶಾಪಲ್ಲೂ ನಿಮಗೆ ಪಾಲಿಶ್ನ ಮಾಡಿಕೊಡ್ತಾರೆ. ಏನು two hundred three hundred rupees ತಗೊತಾರೆ ಅಷ್ಟೇ ಪಾಲಿಶ್ ಮಾಡೋಕ್ಕೆ. ಸೊ ಇವತ್ತು ಒಂದಷ್ಟು ಜ್ಯುವೆಲ್ರಿ ಕಲೆಕ್ಷನ್ಸ್ ಇದೆ, ಆರ್ಡರ್ಸ್ ಇರೋದು. ಹಾಗೆಯೇ ಒಂದಷ್ಟು silver jewellery ನಾನೇ ಹೊಸದಾಗಿ ಮಾಡಿಸಿದ್ದೀನಿ, necklace ಆ ಥರದ್ದೆಲ್ಲ. ನೀವು ಅದನ್ನು ನೋಡಿ ಬೈ ಮಾಡ್ಬೋದು, ಅದು ರೆಡಿ ಸ್ಟಾಕ್ ತರಿಸಿರೋದು. ಇನ್ನು ಬೀಡ್ಸ್ ಜ್ಯುವೆಲ್ರಿ ಎಲ್ಲ ಆರ್ಡರ್ ಕೊಟ್ಟಿರೋದು ಒಂದಷ್ಟು ತೋರಿಸ್ತೀನಿ. ಇದು first one maroon colour long ಹಾರ. ನೀವು ನೋಡಿರ್ತೀರ ಈ ಥರದ್ದು ನಾನು ಸುಮಾರು ಮಾಡಿಸಿದ್ದೀನಿ. ಗ್ರೀನ್ ಕಲರು, ಪರ್ಲು, ಲಾಸ್ಟ್ ವಿಡಿಯೋದಲ್ಲೂ ಒಂದು ಪರ್ಲ್ನ ತೋರಿಸಿದ್ದೆ, ಇದೇ same design. Pearl, maroon, green ಮತ್ತು ಇನ್ನೊಂದು ಥರದ್ದು ಗ್ರೀನು, ಸುಮಾರು ಕಲರ್ಸ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ಆಲ್ಮೋಸ್ಟು. ಇನ್ನೂ ಒಂದು ಒಂದು ನಾಲ್ಕೈದು ಸಲ ತರಿಸಿದ್ದು ಇದು ಸ್ಟಾಕ್, ನಾನೇ ಆರ್ಡರ್ ಕೊಟ್ಟು ಮಾಡಿ ಮಾಡಿಸಿದ್ದು, ಎಲ್ಲ ಖಾಲಿ. ಇವಾಗ ಮತ್ತೆ ಒಂದು ಫಿಫ್ಟೀನ್ ಪೀಸಸ್ ಏನೋ ಆರ್ಡರ್ ಕೊಟ್ಟಿದ್ದೀನಿ, ಈ ವೀಕಲ್ಲಿ ಬರುತ್ತೆ. ಯಾರಿಗೆಲ್ಲ ಬೇಕೋ ಬೇಗ ಬೇಗ ಬುಕ್ಕಿಂಗ್ಸ್ನ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದಿದ್ರೆ ಸಾಕು, ನೀವು ಸಿಲ್ಕ್ ಸ್ಯಾರೀಸಿಗೆ ಎಲ್ಲ ಹಾಕಿದ್ರೆ ತುಂಬ ಮಸ್ತಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಒನ್ ತೋರಿಸ್ತೀನಿ. ಇದನ್ನ ಆರ್ಡರ್ ಮಾಡಿದವ್ರು ಇನ್ನೂ ಒಂದು necklace ಆರ್ಡರ್ ಮಾಡಿದ್ದಾರೆ. ಆ್ಯಕ್ಚುಲಿ ಅದನ್ನು ತೋರಿಸ್ತೀನಿ. ಎರಡೂ ಒಟ್ಟಿಗೆ ಹಾಕಿದಾಗ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಇದು ಅವ್ರು ಆರ್ಡರ್ ಮಾಡಿರೋದು. ಸೊ ಈ ಥರದ್ದು ಇವಾಗ ಸುಮಾರು ಸ್ಟಾಕ್ ಬಂದಿದೆ. ನಾನು ಒಂದೊಂದೇ ಹಾಕಿ ತೋರಿಸ್ತೀನಿ. ಮೊನ್ನೆ ಸ್ಟೇಟಸಿಗೆ ಹಾಕಿದ್ದೆ ಫಸ್ಟ್ ವೀಡಿಯೋ ಮಾಡೋಕ್ಕಿಂತ ಮುಂಚೆ, ಆವಾಗಲೇ ಇದು ಒಂದು ಸೇಲ್ ಆಗೋಯ್ತು. ಇದು ಇನ್ನೊಂದು ಎರಡು ಮೂರು ಪೀಸ್ ಸೇಲ್ ಆಗೋಯ್ತು. ಸೊ ಈ ಥರ ಕಾಣಿಸುತ್ತೆ, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಹತ್ರದಿಂದ ತೋರಿಸ್ತೀನಿ ನೋಡಿ. ಸೊ ಈ ಥರ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ಸಿಲ್ಕ್ ಸ್ಯಾರೀಸಿಗೆಲ್ಲ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಇದು.
ಈ ಥರದ್ದು ಇನ್ನೂ ನೆಕ್ಲೆಸಸ್ ಇದೆ ನನ್ನ ಹತ್ರ, ಲಾಸ್ಟಿಗೆ ತೋರಿಸ್ತೀನಿ. ಆರ್ಡರ್ಸ್ ಇರೋದು ಫಸ್ಟ್ ತೋರಿಸಿ, ನಾನು ಸೇಲ್ ಮಾಡೋಕ್ಕೆ ಅಂತ ಇಟ್ಟಿರೋ ಒಂದಷ್ಟು ನೆಕ್ಲೆಸ್ಗಳನ್ನ ಆಮೇಲೆ ತೋರಿಸ್ತೀನಿ. ನೆಕ್ಸ್ಟ್ ಒನ್ ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಒನ್ನು ಚೋಕರು. ಲಾಸ್ಟ್ ವಿಡಿಯೋದಲ್ಲೂ ಈ ಥರದ ಚೋಕರ್ ತೋರಿಸಿದ್ದೆ, ಅದನ್ನ ನೋಡಿ ಆರ್ಡರ್ ಮಾಡಿದರು. ಇಲ್ಲಿ ರೂಬಿ ಮತ್ತು ಪರ್ಲ್ ಬರುತ್ತೆ, ಕೆಳಗಡೆಗೂ ರೂಬಿ ಹಾಕ್ಸಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಲಾಸ್ಟಿಗೆ ನಾನು ಒಂದ್ಸಲ ಇಟ್ಟು ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ, ವೇರ್ ಮಾಡಿದಾಗಲೂ ಹೇಗಿರುತ್ತೆ ಅಂತ ತೋರಿಸ್ಬೇಕು ಅಂತ ವೇರ್ ಮಾಡಿದ್ದೀನಿ. ಸೊ ಇದಕ್ಕೆ ಮ್ಯಾಚ್ ಆಗಿ ಇದನ್ನು ಒಬ್ಬರು ಮಾಡಿಸಿದ್ದಾರೆ ಚೋಕರ್ಗೆ. ಇದು ಎರಡು ಸೆಟ್ಟಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು. ಸೊ ಈ ಥರದ ಚೋಕರ್ ಎರಡು ಆರ್ಡರ್ ಆಗಿದೆ. ಒಬ್ಬರು ಚೋಕರ್ ಮಾತ್ರ ಆರ್ಡರ್ ಮಾಡಿದ್ದಾರೆ, ಇನ್ನೊಬ್ರು ಚೋಕರ್ ಜೊತೆಗೆ ಇದು ಒಂದು ಲಾಂಗ್ ಹಾರನು ಕೂಡ ಮಾಡಿದ್ದಾರೆ. ಸೊ ಇವತ್ತು ಮೈಕ್ ಬೇರೆ ಹಾಕ್ಕೊಂಡಿದ್ದೀನಿ, ಸಾರಿ, ಇವತ್ತು ಮೈಕ್ ಬೇರೆ ಹಾಕ್ಕೊಂಡಿದ್ದೀನಿ. ತಗೊಂಡು ತುಂಬ ದಿನ ಆಗಿದೆ, ಒಂದು ಟೂ ಇಯರ್ಸ್ ಆಯಿತು. ಏನು ಒಂದು ಎರಡು ಮೂರು ಸತಿ ಯೂಸ್ ಮಾಡಿರ್ಬೋದಷ್ಟೇ. ಸೊ ಇವತ್ತು ಸುಮ್ಮನೆ ಕೈಗೆ ಸಿಕ್ತು ಕ್ಲೀನ್ ಮಾಡಬೇಕಾದ್ರೆ, ಸೊ ಅದಕ್ಕೆ ಯೂಸ್ ಮಾಡೋಣ, ಯಾಕೆ ಸುಮ್ಮನೆ ಹಾಗೆ ಬಿದ್ದಿದೆ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಮೈಕ್ ಯೂಸ್ ಮಾಡೋದ್ರಿಂದ ಏನು ಯೂಸ್ ಅಂದರೆ, ನನ್ನ ವಾಯ್ಸ್ ನಾರ್ಮಲಾಗಿ ಕೇಳಿಸುತ್ತೆ, ಬಟ್ ಬ್ಯಾಕ್ ಸೈಡೆಲ್ಲ ಏನೇನೋ ಸೌಂಡ್ ಬರ್ತಾ ಇರುತ್ತಲ್ಲ, ಅದೆಲ್ಲ ಜಾಸ್ತಿ ಕೇಳಿಸ್ತಾ ಇರುತ್ತೆ. ಮೈಕ್ ಯೂಸ್ ಮಾಡಿದಾಗ ಬರೀ ನನ್ನ ವಾಯ್ಸ್ ಮಾತ್ರ ಕೇಳಿಸುತ್ತೆ, ಬೇರೆ ವಾಯ್ಸ್ ಗುರ್ರ್ ಗುರ್ರ್ ಏನು ಸೌಂಡ್ ಮಾಡಿದ್ರು ಕೇಳಿಸಲ್ಲ ಮೈಕ್ ಯೂಸ್ ಮಾಡಬೇಕಾದ್ರೆ. ಇನ್ನೂ ಚೆನ್ನಾಗಿರೋ ಮೈಕ್ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಕೇಳಿಸುತ್ತೆ ಏನೋ ಗೊತ್ತಿಲ್ಲ. ಸೊ ಈ ಜ್ಯುವೆಲ್ರಿ ಆಯಿತು, ಇವಾಗ ನೆಕ್ಸ್ಟ್ ಜ್ಯುವೆಲ್ರಿ ತೋರಿಸ್ತೀನಿ. ಬರೀ ಮೈಕ್ ಬಗ್ಗೆನೇ ಮಾತಾಡೋದಾಯಿತು. ಸೊ ಇದರಲ್ಲಿ ಈ ಥರ ಗ್ರೀನ್ ಕಲರ್ದು ಒಂದು ಲೈಟ್ ಬರುತ್ತೆ, ಅದು ನನಗೇನೋ ಇಷ್ಟ ಇಲ್ಲ. ಗ್ರೀನ್ ಕಲರ್ ಲೈಟ್ ಇರಬಾರ್ದಾಗಿತ್ತು. ಈ ಥರ ಕೊಟ್ಟಿರ್ತಾರೆ, ಇದನ್ನು ಹಾಕೊಳ್ಳೋದು ಬಟ್ಟೆ ಕ್ಲಿಪ್ ಥರ. ಇದು next one green colour ಚಾಟಮ್ beads ಹಾಕ್ಸಿದ್ದೀನಿ ಇದಕ್ಕೆ, ಶೈನಿಂಗ್ ಬೀಡ್ಸು, ಪಿಕಾಕ್ ಮಾಪ್ಸ್ ಬಂದಿದೆ. ಲಾಸ್ಟ್ ಟೈಮ್ ಲಕ್ಷ್ಮೀದು ಹಾಕಿಸಿ ಒಂದು ಮಾಡಿಸಿದ್ದೆ, ಸೊ ಅದನ್ನ ನೋಡ್ಬಿಟ್ಟು ಆರ್ಡರ್ ಕೊಟ್ಟಿದ್ರು. ಬಟ್ ಲಕ್ಷ್ಮಿ ಬೇಡ, ಪಿಕಾಕ್ ಹಾಕ್ಸಿ ಅಂತ ಹೇಳಿದರು. ಸೊ ಪಿಕಾಕ್ ಹಾಕ್ಸಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಕಾಸಿನ ಸರನು ಇವರು ಆರ್ಡರ್ ಕೊಟ್ಟಿದ್ರು. ಸೊ ಕಾಸಿನ ಸರ ಈ ಥರ ಇದೆ ಇದ್ರ ಜೊತೆಗೆ. ನೆಕ್ಸ್ಟ್ ಹಾಕಿ ತೋರಿಸ್ತೀನಿ. ಇದ್ರ ಜೊತೆಗೂ ಮ್ಯಾಚ್ ಮಾಡ್ಬೋದು ಇದನ್ನ. ಇದೆರಡೂ ಒಬ್ಬರೇ ಆರ್ಡರ್ ಮಾಡಿರೋದು, ಹಾಕ್ಕೊಂಡೇ ತೋರಿಸ್ಬಿಡೋಣ ಅದರಲ್ಲಿ ಏನಿದೆ. ಏನು ಗೊತ್ತಾ, ನನ್ನ ಹತ್ರ ಸ್ವಲ್ಪ ಡಿಸೈನ್ ಸಿಮಿಲರ್ ಆಗಿ ಚೇಂಜ್ ಆಗ್ತಾ ಇರುತ್ತೆ. ಸೇಮ್ ಟು ಸೇಮ್ ಆಲ್ಮೋಸ್ಟ್ ಕಡಿಮೆ ನನ್ನ ಹತ್ರ ಸಿಗೋದು, ಯಾಕಂದರೆ ಎಲ್ಲ ಕಸ್ಟಮೈಸ್ ಮಾಡಿಸಿ ಮಾಡೋದಲ್ವ. ಸೊ ಹಾಗಾಗಿ ಸೊ ಮ್ಯಾಚ್ ಆಗುತ್ತೆ, ಎರಡೂ ಹಾಕೊಬೋದು, ಏನು ಅನ್ಸಲ್ಲ. ಇದು ಬ್ಲ್ಯಾಕ್ ಇರೋದ್ರಿಂದ ಬ್ಲ್ಯಾಕ್ ಯಾವುದಕ್ಕೆ ಬೇಕಾದರೂ ಮ್ಯಾಚ್ ಮಾಡ್ಬೋದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ಸ್ಗಳಂತೂ ತುಂಬ ಅಂದರೆ ತುಂಬ ಸೇಲ್ ಮಾಡಿದ್ದೀನಿ. ಈ ಥರ ಬರೀ ಸಿಂಗಲ್ ಸಿಂಗಲ್ ಮಾಪ್ಸು. ನಿಮಗೂ ಈ ಥರ ಜ್ಯುವೆಲ್ರಿ ಬೇಕು ಅಂತ ಅಂದರೆ ಬೇಗ ಆರ್ಡರ್ ಮಾಡಿ. ಈ ಥರದ ಮಾಪ್ಸ್ ನಾನೇ ಮಾಡಿಸಿ ಇಟ್ಕೊಂಡಿದ್ದೀನಿ, ಸ್ಟಾಕಲ್ಲಿ ಇನ್ನೂ ಸುಮಾರಿದೆ. ಬೇಕು ಅಂತ ಅಂದರೆ ಬೇಗನೆ ನಿಮಗೆ ಸಿಗತ್ತೆ ಇದೆಲ್ಲ. ಹಾಗೆಯೇ ತುಂಬ ಜನ ಕಸ್ಟಮರ್ಸ್ ಹೆಂಗೆ ಅಂತಂದರೆ, ಅಕ್ಕ ನೀವೇ ನೋಡಿ, ನಿಮ್ಮ ಚಾಯ್ಸೇ ಚೆನ್ನಾಗಿರತ್ತೆ, ನಂಗೆ ಅಷ್ಟಾಗಿ ಗೊತ್ತಾಗಲ್ಲ, ನೀವೇ ನೋಡಿ ಸೆಲೆಕ್ಟ್ ಮಾಡಿ ಯಾವುದೋ ಒಂದು ಮಾಡಿಸಿ ಅಂತ ಹೇಳ್ತಾರೆ. ಅದೆಲ್ಲ ಕೇಳಿದಾಗ ಖುಷಿ ಆಗುತ್ತೆ. ನಾನೂ ನನ್ನ ಕೈಲಾದಕ್ಕಿಂತ ಜಾಸ್ತಿನೇ ಎಫರ್ಟ್ ಹಾಕಿ ಸೆಲೆಕ್ಟ್ ಮಾಡಿ ಕಳಿಸಿರ್ತೀನಿ. ಸೊ ನೆಕ್ಸ್ಟ್ ಒನ್ ನೋಡೋಣ ಬನ್ನಿ. Thank you so much ಆ ಥರ ನನ್ನ ಬಿಲೀವ್ ಮಾಡೋದಕ್ಕೆ. ಕಾಸಿನ ಸರನೇ ಸುಮಾರಿದ್ದಾವೆ, ಇದೆಲ್ಲದೂ ಕೂಡ ಕೊರಿಯರ್ ಮಾಡಬೇಕು. ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ ಕಾಸಿನ ಸರ. ಇದನ್ನು ಲಾಂಗ್ ಮಾಡಿಸಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಲಾಂಗ್ ಬೇಕು ಅಂತ ಅಂದರೆ ಆರ್ಡರ್ ಮಾಡ್ಬೋದು. ಇವಾಗ ನಾನು ತೋರಿಸೋದೆಲ್ಲ ನನ್ನ ಹತ್ರ ಇವಾಗ ರೆಡಿ ಸ್ಟಾಕ್ ಇರೋವಂಥ ಜ್ಯುವೆಲ್ರಿ. ನೀವು ಇವಾಗ ಆರ್ಡರ್ ಕೊಟ್ಟರೆ ನಾಳೆನೇ ಕೊರಿಯರ್ ಮಾಡ್ತೀನಿ ಆ ಥರದ್ದು. ಸಿಂಪಲ್ ನೆಕ್ಲೆಸ್ಗಳು ಇದು ನೋಡಿ ಎಷ್ಟು ಕ್ಯೂಟಾಗಿದೆ, ಸಿಂಪಲ್ ಆಗಿರೋ necklace. ತುಂಬ ಜನ ಸಿಂಪಲ್ ಆಗಿರೋ ನೆಕ್ಲೆಸ್ಗಳನ್ನ ಇಷ್ಟಪಡ್ತಾರಲ್ಲ, ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ ಇದು. ಯಾರಿಗೆಲ್ಲ ಸಿಂಪಲ್ಲಾಗಿ ಹಾಕಕ್ಕೆ ಇಷ್ಟ ಅವರು ಆರಾಮಾಗಿ ಹಾಕ್ಬೋದು. ಡ್ರೆಸ್ಸಿಗೆ, ಸಿಂಪಲ್ ಸ್ಯಾರೀಸಿಗೆಲ್ಲ ಹಾಕಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ವೆಯ್ಟು ಮತ್ತು ಪ್ರೈಸ್ ಎರಡೂ ಹೇಳ್ತೀನಿ ನಾನು ಈ ವಿಡಿಯೋದಲ್ಲೇ. ಇದು ಬಂದು ಫಿಫ್ಟೀನ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ. ಪ್ರೈಸ್ ಬಂದು three thousand eight seventy five rupees ಆಗುತ್ತೆ. ನನ್ನ ಹತ್ರ ಪರ್ ಗ್ರಾಮ್ ಬಂದು ಟೂ ಫಿಫ್ಟಿ ರುಪೀಸು. ಇದ್ರ price three thousand eight seventy five rupees. ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ, fifteen point five grams. Next one ತೋರಿಸ್ತೀನಿ. ನೆಕ್ಸ್ಟ್ ಒನ್ ಅದಕ್ಕಿಂತ ಸಿಂಪಲ್ ಆಗಿದೆ ಇದು. ಇದು ಅದಕ್ಕಿಂತ ಸಿಂಪಲ್ ಆಗಿ ಕಾಣಿಸುತ್ತೆ ನೋಡಿ, ಎಷ್ಟು ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಡ್ರೆಸ್ಸಿಗೂ ಹಾಕೋಬೋದು, ಸ್ಯಾರೀಸ್ಗೂ ಹಾಕೋಬೋದು. ಇದು ಬಂತು ವೆಯ್ಟ್ ಎಷ್ಟಿದೆ ಅಂತ ಹೇಳ್ತೀನಿ.
ಇದು ಫಾರ್ಟೀನ್ ಪಾಯಿಂಟ್ ಫೈವ್ ಇದೆ. Fourteen point five into two fifty ಇದು three thousand six seventy five rupees ಆಗುತ್ತೆ ಈ ಸರಕ್ಕೆ. Three thousand six seventy five rupees. ಇದೆಲ್ಲ ಸಿಂಗಲ್ ಸಿಂಗಲ್ ಪೀಸಸ್ ಅಷ್ಟೇ ಇರೋದು. ನೀವು ಒಂದೇ ಥರ ಡಿಸೈನ್ ಮತ್ತೆ ಇನ್ನೊಂದು ಕೇಳ್ತೀನಿ ಅಂತ ಅಂದ್ರೂ ಸಿಗಲ್ಲ. ಸೊ ಬೇಗ ಬೇಗ ಯಾರಿಗೆಲ್ಲ ಬೇಕು ಬುಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಒನ್ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಬರುತ್ತೆ ಇದು. ಇದು ವೆಯ್ಟ್ ಬಂದು ಸೆವೆಂಟೀನ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ. ಸೆವೆಂಟೀನ್ ಪಾಯಿಂಟ್ ಫೈವ್ ಅಂದರೆ seventeen point five into two fifty four thousand three seventy five rupees ಆಗುತ್ತೆ. ಶಿಪ್ಪಿಂಗ್ ಪ್ರೈಸ್ ಎಕ್ಸ್ ಎಕ್ಸ್ಟ್ರಾ ಆಗುತ್ತೆ, ಒನ್ ಟೆನ್ ರುಪೀಸ್ ಆಗುತ್ತೆ shipping. Four thousand three seventy five rupees ಇದು. ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ನನ್ನ ಹತ್ರ ಒಂದು necklace ಇದೆ, ಅದು ಇದನ್ನು ಒಟ್ಟಿಗೆ ಹಿಡಿದ್ರೆ ಗೊತ್ತೇ ಆಗಲ್ಲ ಯಾವ್ದು ಸಿಲ್ವರ್ ಯಾವ್ದು ಗೋಲ್ಡ್ ಅಂತ. ನನ್ನ ಹತ್ರ ಇರೋದು ಗೋಲ್ಡ್ necklace, ಸ್ವಲ್ಪ ಇದೇ ಥರ ಡಿಸೈನ್ ಇದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. Same to same ditto gold ಥರನೇ ಅಂತ ಅನಿಸುತ್ತೆ ಇದು. ಸೆವೆಂಟೀನ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಬರುತ್ತೆ. ಸೊ ಇದು ಎಲ್ಲ ಅದು ಅಷ್ಟೇ, ಎಲ್ಲ ಒಂದೊಂದು ಪೀಸಸ್ ಅಷ್ಟೇ ಇರೋದು. ಇದು ನೋಡಿ, ಇದು ಬರೀ ಸೆವೆಂಟೀನ್ ಗ್ರಾಮ್ಸ್ ಅಷ್ಟೇ ಇರೋದು. Seventeen four seventeen four thousand two fifty rupees ಆಗುತ್ತೆ, plus shipping one ten rupees. So ನೋಡಿ, ಇದು ಗ್ರ್ಯಾಂಡಾಗೂ ಇದೆ, ವೆಯ್ಟು ಕೂಡ ಕಡಿಮೆ ಇದೆ. ಗಂಡ ಬೇರುಡ್ಡ ಡಿಸೈನ್ ಇದೆ ಇಲ್ಲಿ ನೋಡಿ, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಸೇಮ್ ಟು ಸೇಮ್ ಗೋಲ್ಡು, ಯಾರು ಇದು ಸಿಲ್ವರ್ ಅಂತ ನಂಬಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ ಇದು ಡಿಸೈನು. ನೀವು ಅಡ್ಜಸ್ಟ್ ಮಾಡ್ಕೋಬೋದು ಎಷ್ಟಕ್ಕೆ ಬೇಕಷ್ಟಕ್ಕೆ. ಇನ್ನೂ ಒಂದು ಸ್ವಲ್ಪ ಮೀಡಿಯಮ್ಮಾಗಿ ಹಾಕೊತೀವಿ ಅಂತ ಅಂದ್ರೂ ಹಾಕೊಬೋದು ಅಂತ. ಹ್ಞೂ ನೋಡಿ, ಈ ಥರ ಬೇರೆ ಜ್ಯುವೆಲ್ರಿ ಹಾಕ್ದಾಗ ಇಲ್ಲಿ ದಾರ ಕಾಣಿಸಲ್ಲ ನಿಮಗೆ. ಈ ಥರ ದಾರ ಬೇಡ ಅಂತ ಅಂದರೆ ನನ್ನ ಹತ್ರ ಹಿಂದೆ ಅಡ್ಜಸ್ಟ್ ಹುಕ್ ಬರುತ್ತೆ ಗೊತ್ತಾ, ಆ ಥರದ್ದು ಅವೈಲಬಲ್ ಇದೆ. ಅದನ್ನು ನೀವು ಎಲ್ಲದಕ್ಕೂ ಬಿಚ್ಚಿ ಹಾಕೋಬೋದು. ಅದಕ್ಕೂ ಕೂಡ ನಾನು ಈ ಥರ ಲಾಕ್ ಸಿಸ್ಟಮ್ ಇರೋದನ್ನು ಕೊಡ್ತೀನಿ. ನಿಮ್ಮ ತುಂಬ ಜನ ಕೇಳ್ತಾ ಇರ್ತಾರೆ ಗೋಲ್ಡ್ ಜ್ಯುವೆಲ್ರಿಗೆ ಇವಾಗ ಎಲ್ಲದಕ್ಕೂ ದಾರ ಕೊಟ್ಟಿರ್ತಾರೆ, ಒಂದು ನಾಲ್ಕು ಗೋಲ್ಡ್ ಜ್ಯುವೆಲ್ರಿ ಹಾಕೋಬಿಟ್ರೆ ಹಿಂದಗಡೆ ಬರೀ ದಾರ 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 ಇರುತ್ತೆ. ಸೊ ಅದಕ್ಕೆ ನಾವು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಸಿಲ್ವರಲ್ಲಿ ತಗೊಂಡ್ರೆ ಅದನ್ನು ತುಂಬ ವರ್ತ್ ಅಂತ ಅನಿಸುತ್ತೆ. ಸೊ ಸಿಲ್ವರಲ್ಲಿ ತೆಗೆದಿಟ್ಕೊಂಡ್ರೆ ಎಲ್ಲದಕ್ಕೂ ಬಿಚ್ಚಿ ಹಾಕೊಳ್ಬೋದು ಗೋಲ್ಡಿಂದಕ್ಕೆ. ನಾನು ಅದ್ರದ್ದು ಫೋಟೋ ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಯಾರಿಗಾದ್ರೂ ಬೇಕು ಅಂತ ಅಂದರೆ ನನಗೆ ಹೇಳಿ. ಇಲ್ಲಿಗೆ ಹಾಕ್ಕೊಳ್ಳೋದನ್ನ ಬೇಕಾದರೆ ನೆಕ್ಸ್ಟ್ ಇನ್ನೊಂದಕ್ಕೆ ಹಾಕಿದಾಗ ಇದೇ ಥರ ಹುಕ್ಕಿರತ್ತೆ, ಬಿಚ್ಚಿ ಇನ್ನೊಂದು ಜ್ಯುವೆಲ್ರಿಗೆ ಹಾಕೋಬೋದು. ಒಂದು ಎರಡು ತೊಗೊಂಡ್ಬಿಟ್ರೆ ನಾವು ನೀವು ಬೇರೆ ಬೇರೆ ಚೇಂಜ್ ಮಾಡಿದಾಗೆಲ್ಲ ಚೇಂಜ್ ಮಾಡ್ತಾ ಇರ್ಬೋದು. ಇದು ನೋಡಿ ನೆಕ್ಸ್ಟ್ ಒನ್ನು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದಂತೂ. ಇದು ನೈನ್ಟೀನ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ. Nineteen point five into two fifty, four thousand eight seventy five rupees ಆಗುತ್ತೆ ಇದು. ನೋಡಿ, ಇವಾಗಲೇ ಹೇಳ್ತಾ ಇದ್ದೀನಿ, ಇದೆಲ್ಲ ಒಂದೊಂದೇ ಪೀಸಸ್ ಇರೋದು. ಯಾರು ಬೇಗ ಬುಕ್ ಮಾಡ್ಕೊತಾರೋ ಅವರಿಗೆ. ಇನ್ನೂ ನಿನ್ನೆ ಒಂದು ಎರಡು ಮೂರು ಸೇಲೇ ಆಗೋಯ್ತು ಸ್ಟೇಟಸಿಗೆ ಹಾಕಿದಾಗಲೇ. ಇಲ್ಲೂ ಕೂಡ ಗಂಡ ಬೇರುಂಡ ಮತ್ತು ಇಲ್ಲೊಂದು ಫ್ಲವರ್ ಇದೆ ನೋಡಿ, same to same gold, antique gold. ಇನ್ನೊಂದು ನೋಡಿ, ಇದು almost twenty point five grams ಏನೋ ಇತ್ತು. ಇದು ತಗೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ನೆನ್ನೆ ಸ್ಟೇಟಸ್ಗೆ ಹಾಕಿದಾಗ ಇದು ಬುಕ್ ಮಾಡಿದ್ದು. ಅದ್ರ ಜೊತೆಗೆ ಇದು ಬೇಕು ಅಂತ ಅಂದ್ಬಿಟ್ಟು ಇದನ್ನು ಆರ್ಡರ್ ಮಾಡಿದರು. ಸೊ ಇದೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೇಮ್ ಇದೇ ಥರ ಬರುತ್ತೆ ನಾನಿವಾಗ ತೋರಿಸಿದ ಜ್ಯುವೆಲ್ರಿ ಎಲ್ಲದು ಕೂಡ. ವೆಯ್ಟ್ ಸ್ವಲ್ಪ ಡಿಫರ್ ಆಗುತ್ತೆ ಅಷ್ಟೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾಯಿದೆ. ನಾನು ಕೂಡ ತುಂಬ ಸ್ಟಾಕ್ಸ್ನ ತರಿಸ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ. ನಾನು ವೀಡಿಯೋ ಹಾಕ್ದಾಗೆಲ್ಲ ನಿಮಗೆ ಬೇಗನೆ ಗೊತ್ತಾಗುತ್ತೆ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕಿದ ತಕ್ಷಣ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬೇಗ ನೋಡಿ, ನೀವು ಬೇಗ ಬೈ ಮಾಡ್ಬೋದು. ಹಾಗೆ ಸ್ಯಾರೀಸ್ನು ಕೂಡ ಅಷ್ಟೇ ಹೊಸ ಹೊಸ ಸ್ಟಾಕ್ಸ್ನ ತರಿಸ್ತಾ ಇದ್ದೀನಿ. ಕಡಿಮೆ ಬಡ್ಜೆಟಲ್ಲೂ ಇರುತ್ತೆ, ಸ್ವಲ್ಪ ಜಾಸ್ತಿ ಬಡ್ಜೆಟಲ್ಲೂ ಇರುತ್ತೆ. ವರಮಹಾಲಕ್ಷ್ಮಿಗೆ ಏನಪ್ಪ ಅಂದರೆ ಸ್ವಲ್ಪ ಸಿಲ್ಕ್ ಸ್ಯಾರೀಸ್ ಸಿಲ್ಕ್ ಸ್ಯಾರಿ ಥರ ಉಡ್ಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬಡ್ಜೆಟ್ ರೇಂಜಲ್ಲೇ ಆ ಥರ ಸ್ಯಾರೀಸ್ನ ತರ್ಸೋಕ್ಕೆ ಟ್ರೈ ಮಾಡ್ತೀನಿ ಈ ಸಲ. ಸೊ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಒಂದು ಸತಿ ವೀಡಿಯೋ ಹಾಕಿದ ತಕ್ಷಣ ಪಟ್ಟಂತ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಪಟ್ಟಂತ ಬುಕ್ ಮಾಡ್ಕೊಳ್ಬೋದು. ಸೊ ಮತ್ತು ಕಿರಿಕಾಯಿತು ಅಂತ ಹೇಳಿದ್ನಲ್ಲ, ಆ ವಿಷಯಕ್ಕೆ ಬರೋಣ ಇವಾಗ. ಸೊ ಏನಕ್ಕೆ ಕಿರಿಕಾಯಿತು ಅಂದರೆ ದೊಡ್ಡ ಕಿರಿಕೇನಲ್ಲ, ಪಿಂಕ್ ಕಲರ್ದು ಒಂದು ಇಲ್ಲಿ ಫೋಟೋ ಹಾಕ್ತೀನಿ, ನೀವು ನೋಡ್ಬೋದು. ಇದನ್ನು ಕಸ್ಟಮರ್ ಆರ್ಡರ್ ಮಾಡಿದರು. ಲಾಸ್ಟ್ ಒಂದು ವೈಟ್ ಕಲರ್ದು ನೋಡಿ ಅದನ್ನು ಆರ್ಡರ್ ಮಾಡಿದರು. ನಾನು ನನ್ನ ಹತ್ರ ಸೇಮ್ ಟು ಸೇಮ್ ಡಿಸೈನ್ ಸಿಗಲ್ಲ, ನಾನು ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ. ಸೊ ಅವರಿಗೆ ನಾನು ಫೋಟೋ ತೋರಿಸಿ, ಅಂದರೆ ಫೋಟೋ ಕಳಿಸಿ ಅವ್ರು ಸೆಲೆಕ್ಟ್ ಮಾಡಿದ್ಮೇಲೆ ಎಲ್ಲನೂ ರೆಡಿ ಮಾಡಿದ್ದು. ಪೆಂಡೆಂಟ್ ಕೂಡ ಅವರೇನೆ ಸೆಲೆಕ್ಟ್ ಮಾಡಿದರು. ಸೊ ಅವ್ರು ಸೆಲೆಕ್ಟ್ ಮಾಡಿದ ಪೆಂಡೆಂಟು ಫೋಟೋ ಹಾಕಿದ್ದೀನಿ. ಅಲ್ಲಿ ಕೆಳಗಡೆ ಬೇರೆ ಬೀಡ್ಸ್ ಇತ್ತು, ಆ ಬೀಡ್ಸ್ ಗೋಲ್ಡನ್ ಬೀಡ್ಸ್ ಬೇಕು ಅಂತ ಹೇಳಿದ್ರು ಅಂತ ಗೋಲ್ಡನ್ ಬೀಡ್ಸ್ ಚೇಂಜ್ ಮಾಡಿಸ್ದೆ. ಆಮೇಲಿಂದ ಪೆಂಡೆಂಟಲ್ಲಿ ಏನಾಗಿತ್ತಂದರೆ ತೋರಿಸ್ತೀನಿ ನಾನು ನಿಮಗೆ.
ಇದು ನೋಡಿ, ಇದು ಪೆಂಡೆಂಟು ಅವ್ರು ಮಾಡಿಸಿದ್ದಲ್ಲ, ಇದು ಬೇರೆ ಪೆಂಡೆಂಟು. ಈ ಥರ ಜುಮ್ಕಿಗಳಿದಾವಲ್ಲ, ಇದು ಈ ಥರ ಹಿಂಗೆ ಶೇಕ್ ಆಗತ್ತೆ. ಸೊ ಅವ್ರದ್ರಲ್ಲಿ ಏನಾಗ್ ಏನಾಗಿತ್ತು ಅಂತಂದರೆ, ಈ ಥರ ಇದರಲ್ಲೆಲ್ಲ ಶೇಕ್ ಆಗುತ್ತಲ್ಲ, ಅವ್ರದ್ರಲ್ಲಿ ಇಲ್ಲಿ ಲಾಸ್ಟ್ ಒನ್ ಒಂದಿರುತ್ತಲ್ಲ, ಇದು ಶೇಕ್ ಆಗ್ತಾ ಇರಲಿಲ್ಲ. ಆ ಪೆಂಡೆಂಟ್ ಏನಪ್ಪ ಅಂತಂದರೆ, ಒಂದು ಒಂದೊಂದು ಪೆಂಡೆಂಟ್ ಒಂದೊಂದು ಥರ ಇರುತ್ತೆ. ಆ ಪೆಂಡೆಂಟ್ ಸ್ವಲ್ಪ ಈ ಥರ ಕೆಳಗಡೆಗೆ ಈ ಥರ ಬಂದಂಗಿತ್ತು. ಸೊ ಇಲ್ಲಿ ಆಲ್ಮೋಸ್ಟ್ ಇಲ್ಲಿವರೆಗೂ ಆ ಥರ ಗೆಜ್ಜೆ ಹಾಕೋಕ್ಕೆ ಹೋಲ್ಸ್ನ ಕೊಟ್ಟಿದ್ರು. ಲಾಸ್ಟ್ ಹೋಲ್ ಇತ್ತಲ್ಲ, ಅದು ತುಂಬ ಚಿಕ್ಕದಿತ್ತು ಹೋಲು. ಸೊ ಹಾಗಾಗಿ ಆ ಚಿಕ್ಕ ಹೋಲಿಗೆ ಇದನ್ನ ಈ ಥರದ್ದು ಬೀಡ್ಸ್ ಹಾಕಿದಾಗ ಅದು ಫುಲ್ಲು ಸ್ಟಿಕ್ ಆನ್ ಆಗಿರೋ ಥರ ಇತ್ತು. ಹಿಂಗೆ ಒಂದು ಜ ಒಂದು ಜುಮ್ಕಿ ಮಾತ್ರ ಹಿಂಗೆ ಅಲ್ಲಾಡ್ತಾ ಇರಲಿಲ್ಲ, ಹಿಂಗೆ ಸುಮ್ಮನೆ ಹಿಂಗೆ ನಿಂತಿರೋ ಥರ. ಅದು ಫೋಟೋ ಹಾಕ್ತೀನಿ, ಮಾರ್ಕ್ ಮಾಡಿ ನೋಡಿ. ಅದು ಗೊತ್ತೇ ಆಗಲ್ಲ, ವಿಡಿಯೋದಲ್ಲಾಗಲಿ ಫೋಟೋದಲ್ಲಾಗಲಿ ಗೊತ್ತೇ ಆಗಲ್ಲ. ಅದು ನಾನು ನೋಡಿದ್ದೆ. ಸೊ ಅದು ಡ್ಯಾಮೇಜ್ ಅಲ್ಲ, ಹೋಲ್ ಚಿಕ್ಕದಿರೋದ್ರ ಚಿಕ್ಕದಿರೋದ್ರಿಂದ ಅದು ಅಲ್ಲಾಡ್ತಾ ಇರಲಿಲ್ಲ. ನಾನು ಕಸ್ಟಮರು ಹೋದ್ಮೇಲೆ ಅವರಿಗೆ ರಿಸೀವ್ ಆದಮೇಲೆ ಅವ್ರು ಹೇಳಿದ್ರು, ತುಂಬ ಚೆನ್ನಾಗಿದೆ ಜ್ಯುವೆಲ್ರಿ ಅಂತ ಹೇಳಿದ್ರು. ಮತ್ತೆ ನೆಕ್ಸ್ಟ್ ಡೇ ಹೇಳಿದ್ರು, ಹಿಂಗೆ ಲಾಸ್ಟ್ ಒನ್ ಹಿಂಗೆ ಡ್ಯಾಮೇಜ್ ಇದೆ ಅಂತ. ಡ್ಯಾಮೇಜ್ ಅಲ್ಲ, ಅದು ಹೋಲ್ ಚಿಕ್ಕದಿದೆ, ಅದಕ್ಕೋಸ್ಕರ ಅದು ಶೇಕ್ ಆಗ್ತಾ ಇಲ್ಲ ಅಷ್ಟೇ ಅಂತ ಹೇಳಿದೆ ನಾನು. ನಿಮ್ಗೇನಾದರೂ ಅದು ಬಿದೋಗುತ್ತೆ, ಬಿದೋದ್ರೆ ನಾನು ಚೇಂಜ್ ಮಾಡಿ ಕೊಡ್ತೀನಿ, ಮತ್ತೆ ಹಾಕಿಸಿ ಕೊಡ್ತೀನಿ, ಇಲ್ಲಾಂದರೆ ಇಷ್ಟ ಆಗಿಲ್ಲ ಅಂತಂದರೆ ಪೆಂಡೆಂಟ್ನೇ ಚೇಂಜ್ ಮಾಡಿ ಕೊಡೋದಾದರೆ ಕೊಡ್ತೀನಿ ಅಂತ ಹೇಳಿದ್ದೆ. ಬಟ್ ಅವ್ರು ಅದಕ್ಕೆ ರೆಡಿನೇ ಇರಲಿಲ್ಲ. ಟ್ರಸ್ಟು ಅದು ಇದು, ಜ್ಯುವೆಲ್ರಿ ಮಾಡುವಾಗ ಒಳ್ಳೆ ಪ್ರಾಡಕ್ಟ್ಸ್ ಇಟ್ಕೊಂಡು ಇಟ್ಕೊಂಡು ಮಾಡಿ, ಯಾವ್ದ್ಯಾವ್ದನ್ನೋ ಕೊಡಬೇಡಿ, ಈ ಥರ ಎಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಇಲ್ಲಿವರೆಗೂ ಜ್ಯುವೆಲ್ರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ್ಲಿಂದ ಇಲ್ಲಿವರೆಗೂ ಈ ಥರ ಮಾತನ್ನ ಯಾರ ಹತ್ರನೂ ಕೇಳಿರಲಿಲ್ಲ. ಏನಪ್ಪ ಹಿಂಗೆ ನಾನು ಕಷ್ಟಪಟ್ಟು ಅವ್ರು ಒಂದೊಂದನ್ನೇ ಫೋ ಒಂದೊಂದೇ ಫೋಟೋಸ್ ಕಳಿಸಿ ಅವ್ರು ಸೆಲೆಕ್ಟ್ ಮಾಡಿದ ಮೇಲೆ ಮಾಡಿಸೋದು. ಅದು ಸೆಲೆಕ್ಟ್ ಮಾಡಿ ಹೋದಾಗ ಚೆನ್ನಾಗಿದೆ ಅಂತ ಹೇಳಿದವ್ರು, ನಾನು ಹೇಳಿದ್ದೀನಿ ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದರೆ ರಿಟರ್ನ್ ಕಳಿಸಿ ಅಂತ. ಅಂದ್ರೂ ಸರಿಯಾಗಿರೋ ಇದು ಇಟ್ಕೊಂಡು ಮಾಡು, ನನ್ನ ಫ್ರೆಂಡ್ಸ್ ಎಲ್ಲ ಬೇರೆ ಕಡೆ ತೊಗೊಂಡಿದ್ದಾರೆ, ನಾನು ನಿನ್ನ ಹತ್ರ ತೊಗೊಂಡೆ, ಆ ಥರ ಎಲ್ಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೂ ಫುಲ್ಲು ಸಿಟ್ಟು ಬಂತು ಅವ್ರು ಮಾತಾಡೋದು ಕೇಳಿ. ಸೊ ಒಂದೊಂದು ಬಿಸ್ನೆಸ್ಸಲ್ಲಿ ಈ ಥರ ಆಗುತ್ತೆ. ಕಸ್ಟಮರ್ನ ಸ್ಯಾಟ್ ಒಬ್ಬ ಒಂದೊಂದು ಕಸ್ಟಮರ್ನ ಸ್ಯಾಟಿಸ್ಫೈ ಮಾಡೋಕ್ಕೆ ಆಗಲ್ಲ. ನಾವು ಎಷ್ಟು ಪ್ರಯತ್ನ ಮೀರಿ ನಾವು ಅವ್ರಿಗೆ ಕೊಟ್ರೂ ಅವ್ರದ್ದು ಏನಾದರೂ ಒಂದು ಕೊಂಕಿದ್ದೇ ಇರುತ್ತೆ. ಆಲ್ಮೋಸ್ಟ್ ಈ ಥರ ಬಿಸ್ನೆಸ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ, ಸ್ಯಾರಿ ಬಿಸ್ನೆಸ್ಸು, ಜ್ಯುವೆಲ್ರಿ ಬಿಸ್ನೆಸ್ಸು ಎಲ್ಲದೂ. ಈ ತ ಒಂದೊಬ್ಬ ಒಬ್ಬೊಬ್ರು ಏನಂದರೆ ಸ್ಯಾರಿ ತೌಸಂಡ್ ರುಪೀಸ್ ಆರ್ಡರ್ ಮಾಡಿ ಕ್ವಾಲಿಟಿನ ಟ್ವೆಂಟಿ ತೌಸಂಡ್ ಸ್ಯಾರೀಸ್ ಕ್ವಾಲಿಟಿನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಈ ಕ್ರೇಪ್ ಸಿಲ್ಕ್ ಎಲ್ಲ ಬರುತ್ತಲ್ಲ ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ದು, ಅದು ನಾರ್ಮಲ್ ಹೆಂಗಿರುತ್ತೆ ನಿಮಗೆ ಗೊತ್ತಿರುತ್ತೆ ಆ ಬಡ್ಜೆಟಲ್ಲಿ ತೊಗೊಂಡಿರೋರಿಗೆ. But twenty thirty thousand Mysore original Mysore silk sari ಮೆಟೀರಿಯಲ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಆ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ. ಒಂದೊಂದು ಕಸ್ಟಮರ್ ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಈ ಥರದ್ದೆಲ್ಲ ಕಾಮನ್ ಇದ್ದೇ ಇರ್ತಾರೆ. ನಾನು ಹೇಳಿದ್ದೆ ಕೂಡ ಅವರಿಗೆ, ರಿಟರ್ನ್ ಕಳಿಸಿ ಪರವಾಗಿಲ್ಲ ನಿಮ್ಮ ದುಡ್ಡೆಲ್ಲನೂ ಹಾಕ್ತೀನಿ ಅಂತ. ಅಷ್ಟರಲ್ಲೇ ಅವರು ಕೋಪ ಮಾಡಿಕೊಂಡು ಅದು ಇದು ಇದು ಅದು ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೂ ಸಖತ್ ಬೇಜಾರಾಗಿ ಕಾಲ್ ಕಟ್ ಮಾಡಿದೆ, ಇಷ್ಟೇ ಆಗಿದ್ದು. ಬಟ್ ಬೇಜಾರಾಯಿತು ತುಂಬ. ಅಲ್ಲಿ ಎಷ್ಟು ದಿನದಿಂದ ಇಷ್ಟೆಲ್ಲ ಎಷ್ಟು ಜನ ನನ್ನನ್ನು ನಂಬಿ ಜ್ಯುವೆಲ್ರಿ ಮಾಡಿಸ್ಕೊತಾರೆ ಅಂದರೆ, ತುಂಬ ಜನ ರಿಪೀಟೆಡ್ ಕಸ್ಟಮರು ಒಂದು ಲಕ್ಷ ಎರಡು ಲಕ್ಷದ್ದೆಲ್ಲ ಜ್ಯುವೆಲ್ರಿ ನನ್ನ ಹತ್ರ ಮಾಡಿಸ್ಕೊಂಡಿದ್ದಾರೆ. ಇವರು ಒಂದು ಜ್ಯುವೆಲ್ರಿ ಮಾಡಿಸ್ಕೊಂಡು ಈ ಥರ ಹೇಳ್ಬಿಟ್ರಲ್ಲ ಅಂತ ಅನಿಸ್ತು. ಎಲ್ಲ ಅವ್ರು ಸೆಲೆಕ್ಟ್ ಮಾಡಿದ್ದನ್ನೇ ಹಾಕಿ ಕೊಟ್ಟಿದ್ದೀನಿ. ಇನ್ನು ಮತ್ತೆ ನಮ್ಗೆ ಹೇಳಿದ್ರು ವೈಟ್ ಕಲರ್ ಬೇಡ ಪಿಂಕ್ ಕಲರ್ ಬೇಕು ಅಂದಿದ್ರು. ಪಿಂಕ್ ಕಲರು ಹಾಕ್ಸ್ಕೊಟ್ಟೆ. ಆ ಪಿಂಕ್ ಕಲರ್ದು ಫೋಟೋನು ಕೂಡ ಅವ್ರಿಗೆ ಕಳಿಸಿದ್ದೆ, ಇದು ಹಾಕ್ಸ್ಲಾ ಅಂತ. ಹ್ಞೂ ಹಾಕ್ಸಿ ಅಂತ ಅಂದರು. ಮತ್ತು ಪೆಂಡೆಂಟು ಅವ್ರಿಗೆ ಫೋಟೋ ಕಳಿಸ್ದೆ, ಬೀಡ್ಸು ಚೇಂಜ್ ಮಾಡಿಸ್ದೆ ಅವ್ರು ಹೇಳಿದ್ಮೇಲೆ. ಈ ಥರ ಯಾವ ಶಾಪಲ್ಲಿ ಮಾಡ್ತಾರೆ, ಇಷ್ಟು ಶಾಪಲ್ಲೆಲ್ಲ ಹೋಗಿ ಜ್ಯುವೆಲ್ರಿ ತಗೋತಿರಲ್ಲ ಅವಾಗ ಹೆಂಗೆ ಅಂತ ಅಂದರೆ ಒಂದು ಪೆಂಡೆಂಟ್ ಒಂದು ಚೇಂಜ್ ಮಾಡಿಕೊಡ್ಬೋದು ಅದರಿಂದ ಇದಕ್ಕೆ, ಇದರಿಂದ ಅದಕ್ಕೆ. ಬಟ್ ನಂದು ಕಂಪ್ಲೀಟ್ ಸೆಟ್ಟು ಹೆಂಗೆ ಅಂದರೆ ಇದು ಒಂದು ಜ್ಯುವೆಲ್ರಿನ ಇದನ್ನು ರೆಡಿ ಮಾಡಿಸಿದ್ದೀನಿ ನಾನು. ಮಾಪು ಪೆಂಡೆಂಟು ಅನ್ನೋದು ಬಿಟ್ಟರೆ ಎಷ್ಟು ಇನ್ನೂ ಎಷ್ಟೊಂದು ಜ್ಯುವೆಲ್ರಿಗೆ ಇದು ಒಂದನ್ನು ಒಂದು ಹತ್ತು ಫೋಟೋ ಕಳಿಸ್ತೀನಿ. ಆಮೇಲೆ ಈ ಮಾಪ್ಸಿಗೆ ಒಂದ್ಸಲಿ ಫೋಟೋ ಕಳಿಸ್ತೀನಿ, ಬೀಡ್ಸಿಗೆ ಒಂದ್ಸತಿ ಫೋಟೋ ಕಳಿಸ್ತೀನಿ. ಒಬ್ಬೊಬ್ರಿಗೆ ಯಾವ ಬೀಡ್ಸ್ ಅಂತ ಕನ್ಫ್ಯೂಷನಲ್ಲಿ ಇರ್ತಾರಲ್ಲ ಅವರಿಗೆ ಪ್ರತಿಯೊಂದನ್ನು ಒಬ್ಬೊಬ್ರು ಏನಂದರೆ ಒಂದು ಹತ್ತು ನಿಮಿಷ ನೋಡ್ತೀನಿ, ಒಂದು ಐದು ನಿಮಿಷ ನೋಡ್ತೀನಿ, ಒಂದು ಹದಿನೈದು ನಿಮಿಷ ಹೊರಗಿದ್ದೀನಿ ಚೆಕ್ ಮಾಡ್ತೀನಿ ಒಂದು ನಿಮಿಷ ಅಂತ ಅಂತಾರೆ. ಅವ್ರು ಚೆಕ್ ಮಾಡೋವರೆಗೂ ನಾನು ಅಲ್ಲೇ ನಿಂತ್ಕೊಂಡು ಎಲ್ಲಿ ಹೋಗಿರ್ತೀನಿ ಆ ಶಾಪಲ್ಲಿ ನಿಂತ್ಕೊಂಡು, ಹೋಲ್ಸೇಲ್ ಶಾಪಲ್ಲಿ ಎಲ್ಲಿ ಅಲ್ಲೆಲ್ಲ ನಿಂತ್ಕೊಂಡು ಎಲ್ಲ ಸೆಲೆಕ್ಟ್ ಆದಮೇಲೆ ಅವ್ರು ಫ್ರೀ ಆದಮೇಲೆ ಫೋಟೋ ನೋಡಿ ನಂಗೆ ಕಳ್ಸೋವರೆಗೂ ಅಲ್ಲೇ ವೆಯ್ಟ್ ಮಾಡಿ ಮಾಡಿಸಿ ಕೊಡ್ತೀನಿ ಒಂದೊಂದು. ಇದು ಈ ಥರ ಏನು ಈ ಥರ ಪ್ಯಾಟ್ರನ್ ಮಾತ್ರ ನಾನು ರೆಡಿ ಮಾಡಿಸಿ ಮಾಡಿರೋದು. ಬಟ್ ಬೇರೆ ಈ ಚೋಕರಲ್ಲಾಗಲಿ, ಚೋಕರ್ ಕೂಡ ಅಷ್ಟೇ, ಇದನ್ನು ಅವ್ರಿಗೆ ಫೋಟೋ ಕಳಿಸಿ ಅವ್ರು ಸೆಲೆಕ್ಟ್ ಆದಮೇಲೆ ಮಾಡಿಸಿರೋದು. ಸೊ ಹೀಗೆ ಒಂದೊಂದನ್ನು ಸೆಲೆಕ್ಟ್ ಮಾಡಿ ನಾನು ಮಾಡಿಸೋದು. ಈ ಥರ ಹೇಳ್ದಾಗ ಅಯ್ಯೋ ಇಷ್ಟು ಮಾಡಿನೂ ಏನೂ ಯೂಸ್ ಇಲ್ವಲ್ಲ ಅಂತ ಅನಿಸುತ್ತೆ. ನೀವೇ ಹೇಳಿ, ನಾನು ಇಲ್ಲಿವರೆಗೂ ಎಷ್ಟು ಜ್ಯುವೆಲ್ರಿ ಮಾಡಿದ್ದೀನಿ, ನಿಮಗೂ ಕೂಡ ತೋರಿಸಿದ್ದೀನಿ. ಯಾವುದಾದ್ರೂ ಚೆನ್ನಾಗಿಲ್ಲ ಅಂತ ಅನಿಸ್ತಾ ನಿಮಗೆ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಥರ ಕಸ್ಟಮರ್ಸು ಇರ್ತಾರೆ, it's okay. ಅವತ್ತು ಬೇಜಾರಾಯಿತು, ಅದನ್ನು ಅಲ್ಲಿಗೆ ಬಿಟ್ಟೆ. ನಾನು ಬಿಸ್ನೆಸ್ ಮಾಡ್ತಾ ಇರೋದು ಆ ಥರದ್ದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ರೆ ಆಗುತ್ತಾ? ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ಹತ್ರ per gram two fifty rupees ಇರುತ್ತೆ. ನಕಾಶ್ ಎಲ್ಲ ಇರುತ್ತಲ್ಲ ಅದಾದರೆ ಮಾತ್ರ ಸ್ವಲ್ಪ ಕಾಸ್ಟ್ಲಿ. ಮತ್ತು ಈ ಥರ ಕಾಸೆಲ್ಲ ಇರುತ್ತಲ್ಲ, ಈ ಕಾಸುಗಳು ಮತ್ತು ಈ ಥರ ಗುಂಡುಗಳು, ಈ ಥರದಕ್ಕೆಲ್ಲ ತುಂಬ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಪೀಸ್ ಲೆಕ್ಕ ಇರುತ್ತೆ, ಗ್ರಾಮ್ ಲೆಕ್ಕ ಕೊಡಲ್ಲ ಈ ಥರದ್ದೆಲ್ಲ ಕಾಸು ಅದೆಲ್ಲನೂ. ಸೊ ಹಾಗಾಗಿ ಈ ಥರದ್ದೆಲ್ಲ ಜ್ಯುವೆಲ್ರಿ ಸ್ವಲ್ಪ ಕಾಸ್ಟ್ಲಿ ಆಗತ್ತಷ್ಟೆ.
ಈ ಥರದ್ದು ಕೂಡ ಇದು ಎಲ್ಲ ಗ್ರಾಮ್ ಲೆಕ್ಕನೇ two fifty rupees. So silver rate ಏನಾದ್ರು ಜಾಸ್ತಿ ಆದರೆ ನನ್ನ ಹತ್ರನೂ ಜಾಸ್ತಿ ಆಗ್ಬೋದೇನೋ, ಅಲ್ಲಿವರೆಗೂ ಇಷ್ಟೇ ರೇಟ್ ಇರುತ್ತೆ. ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ ಎಷ್ಟು ಇದೆ ನನ್ನ ಹತ್ರ ಅಂತ ಅಂದ್ಬಿಟ್ಟು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆಲ್ಲರಿಗೂ ವ್ಲಾಗ್ ಇಷ್ಟ ಆಗ್ತಾ ಇದೆ ಅಂತ ಅನ್ಕೊತೀನಿ. ಸೊ ನಿಮಗೂ ಯಾರಿಗಾದ್ರೂ ಆರ್ಡರ್ ಮಾಡಬೇಕು ಅಂತ ಇದ್ದರೆ ಈ ವಾಟ್ಸಪ್ ನಂಬರ್ ಹಾಕಿದ್ದೀನಿ, ಇದಕ್ಕೆ ನೀವು ಮೆಸೇಜ್ ಮಾಡಿ. ನಂಬರ್ ಕರೆಕ್ಟಾಗೇ ಇದೆ. ಆ್ಯಕ್ಚುಲಿ ಅದಕ್ಕೆ ಸಿಮ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಾದ್ರು ಕಾಲ್ ಮಾಡಿದ್ರೆ ನಂಬರ್ not exist ಅಂತ ಬಂದ ತಕ್ಷಣ ಅವರಿಗೆ ಒಂಥರ ಶಾಕ್ ಆಗಿಬಿಡತ್ತೆ, ಇದ್ಯಾವುದೋ ಫೇಕ್ ಇರ್ಬೋದು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ವಾಟ್ಸಪ್ ಅಷ್ಟೇ ಇದ್ದಿದ್ದರಿಂದ ಹಂಗಾಗ್ತಾಯಿತ್ತು. ಸಿಮ್ ತಗೊಂಡು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ವೀಕಲ್ಲಿ ಅದು ಆಗಿಬಿಡತ್ತೆ, ಆಮೇಲೆ ಆ ಥರ ಪ್ರಾಬ್ಲಮ್ ಏನೂ ಇರಲ್ಲ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. ಮತ್ತು ಮದುವೆ ವಿಡಿಯೋಸ್ ಎಲ್ಲ ಇದೆ, ಅದನ್ನು ಕೂಡ ನೆಕ್ಸ್ಟ್ ವೀಕಿಂದ ಅಪ್ಡೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆಯೇ ಮದುವೆಲಿ ಹಾಕಿ ಡ್ರೆಸ್ಗಳ ಬಗ್ಗೆ ಎಲ್ಲದೂ ಕೂಡ ತುಂಬ ಜನ ಕೇಳ್ತಾ ಇದ್ದೀರಾ. ಮದುವೆಯಿಂದ ಬಂದು ಅದೆಲ್ಲ ಜೋಡಿಸೋದೇ ಆಗಿತ್ತು ಇಲ್ಲಿವರೆಗೂ. ಇನ್ನು ಮದುವೆದು ಒಂದು ಫಂಕ್ಷನ್ ಬೀಗ್ರೂಟ ಇನ್ನೂ ಮುಗ್ದಿಲ್ಲ, ನೆಕ್ಸ್ಟ್ ವೀಕ್ ನೆಕ್ಸ್ಟ್ ಥರ್ಸ್ಡೇ ಇದೆ. ಸೊ ಹಂಗಾಗಿ ಅಷ್ಟರಲ್ಲಿ ಒಂದೆರಡು ಮದುವೆದು ಹಾಕ್ತೀನಿ. ಮದುವೆ ವೀಡಿಯೋಸ್ ಎಲ್ಲ ನೆಕ್ಸ್ಟ್ we next ವೀಕಿಂದ ಬರುತ್ತೆ. ಮಿನಿ ವ್ಲಾಗ್ಸು ಕೂಡ ಹಾಕೋಣ ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye. Thank you for watching. Love you.